ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. Dhanvith Rithwik YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಆಲೂಗಡ್ಡೆಯ ಪೋಡಿ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ಸೊ ಜೋರು ಮಳೆ ಬರ್ತಾ ಉಂಟು, ಸೊ ಹಾಗಾಗಿ ಮಾಡುವಂತ ಮನಸ್ಸಾಯಿತು. ಮಕ್ಕಳೀಗ ಸ್ಕೂಲಿಂದ ಬರುವ ಹೊತ್ತಾಯಿತು, ಸೊ ಅವರಿಗೂ ಈವ್ನಿಂಗ್ ಸ್ನ್ಯಾಕ್ಸಿಗೆ ಒಳ್ಳೆಯದಾಗ್ತದೆ. ಈಗ ಆಲೂಗಡ್ಡೆದು ಸಿಪ್ಪೆ ತೆಗುವ. ತೆಗೆದು ನನ್ನೊಟ್ಟಿಗೆ ಆಲ್ರೆಡಿ ಸ್ಲೈಸರ್ ಉಂಟು, ನಾನು ಇದರಲ್ಲಿ ಸ್ಲೈಸ್ ಮಾಡ್ತೇನೆ, ಮಾಡಿ ನಿಮಗೆ ತೋರಿಸ್ತೇನೆ. ಹೀಗೆ ಸ್ವಲ್ಪ ಸ್ವಲ್ಪ ಅದರದ್ದು ಸಿಪ್ಪೆ ತೆಗುವ. ಸಿಪ್ಪೆ ತೆಗೆದಾಯಿತು. ಈಗ ಇದನ್ನು ಒಂದೊಂದು ಈಗ ಸ್ಲೈಸ್ ಮಾಡುವ. ಸ್ಲೈಸಲ್ಲಿ ಸ್ಲೈಸ್ ಮಾಡೋದ್ರಿಂದ ನಿಮಗೆ ತೆಳು ತೆಳು ಬರ್ತದೆ ಅದು. ಸೊ ಈ ಥರ ಬರ್ತದೆ ತೆಳುವಾಗಿ. ಇದನ್ನೀಗ ನೀರಿಗೆ ಹಾಕಿಡಬೇಕು ಒಂದು 5 ನಿಮಿಷ. ಸ್ವಲ್ಪ ಉಪ್ಪು, ಸ್ವಲ್ಪ ಓಂಕಾಳು, ಹಾಗೆ ಕಡಲೆ, ಸ್ವಲ್ಪ ನೀರು, ಎಲ್ಲವನ್ನು ಮಿಕ್ಸ್ ಮಾಡುವ. ರೆಡಿ ಆಯಿತು. ಹಾಗೆ ಬಟಾಟೆ ಸ್ಲೈಸ್ ಉಂಟು. ಎಣ್ಣೆ ಬಿಸಿಗೆ ಇಟ್ಟಿದ್ದೇನೆ. ಈಗ ಒಂದೊಂದನ್ನು ಅದಕ್ಕೆ ಬಿಡುವ. ಎಣ್ಣೆ ಬಿಸಿ ಆಯಿತು. ಈಗ ಒಂದೊಂದೇ ಪೋಡಿಯನ್ನು ಬಿಡುವ. ಬಿಸಿ ಬಿಸಿ ಬಟಾಟೆ ಪೋಡಿ ರೆಡಿ ಆಯಿತು. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.